ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠ ಜಿ ಯೋಗೋಪಾಧ್ಯಾಯ, Babaji Ashtanga ಯೋಗ ಕೇಂದ್ರ, ಬೆಂಗಳೂರು. ಪಂಚಭೂತಗಳು, 5 ಎನರ್ಜಿಗಳು, 5 ಶಕ್ತಿಗಳು ಅಂತಲೇ ಕರೀತಾರೆ. ಅಂದರೆ space, earth, wind, fire, water, ಅಗ್ನಿ, ಪೃಥ್ವಿ, ಜಲ ಮತ್ತು ಆಕಾಶ. ಈ 5 ತತ್ವಗಳು ದೇಹದಲ್ಲಿ ಏರುಪೇರಾದಾಗ ಹಲವು ಥರದ ದೈಹಿಕ ಮತ್ತು ಮಾನಸಿಕ ಸಮಸ್ಯೆಗಳನ್ನು ನಾವು ಕಾಣ್ತೇವೆ. ಅದರಲ್ಲೂ ಭಾಳ ಮುಖ್ಯವಾಗಿ ವಿಂಡ್ ಅನ್ನೋದು. ವಿಂಡ್ ಅಂದಾಗ ಆ ವಿಂಡ್ ವಾಯುವಿನ ವಿಕ್ರಪತೆ, ಚಲನೆ ಅಂತ ಹೇಳ್ತಾರೆ, ಮೊಮೆಂಟಮ್ ಅಂತ ಹೇಳ್ತಾರೆ. ಅದು ಮೈಂಡ್ ಲೆವೆಲಲ್ಲಿ ಏರುಪೇರಾದಾಗ ಹಲವು ಥರದ ಸಮಸ್ಯೆಗಳನ್ನು ನಾವು ಹೇಗೆ ಕಲರ್ ಥೆರಪಿ ಮುಖಾಂತರ ನಿವಾರಿಸ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಆಯುರ್ವೇದಿಕ್ ಆಕ್ಯುಪ್ರೆಷರ್ನ ಚಾರ್ಟ್ನ ಮುಖಾಂತರ ವಿಂಡ್ ಅಂತ ಬಂದಾಗ ನಮ್ಮ ಎಡಗೈನ ಕಿರುಬೆರಳು ವಿಂಡನ್ನು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆಯೇ ನಮ್ಮ ಎಲ್ಲ ಮುಂಭಾಗದಲ್ಲಿ ಅಂದರೆ ಉಗುರಿನ ಮುಂಭಾಗದ ಇನ್ನು ಬ್ರೈನನ್ನು ರೆಪ್ರೆಸೆಂಟ್ ಮಾಡುತ್ತೆ. ಹಾಗೆಯೇ ನಮ್ಮ ಕೈನ ಹಿಂಭಾಗ, ಉಗುರಿನ ಕೆಳಭಾಗ ಯಾಂಗ್ ಬ್ರೈನನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅಲ್ಲಿ ನೀವು ಬಹಳ ಮುಖ್ಯವಾಗಿ ಈ ಎಡಗೈ ಕಿರುಬೆರಳು ಉಗುರಿನ ಕೆಳಗಡೆ ಸ್ಕೈ ಬ್ಲೂ ಕಲರು ಈ ರೀತಿ ಡಾಟ್ ಹಾಕೋದು. ಈ ರೀತಿ ಒಂದು ಡಾಟ್ ಇರೋದು ಹಲವು ಥರದ ಮ್ಯಾಜಿಕನ್ನು ಉಂಟು ಮಾಡುತ್ತೆ. ಸೊ ಯಾರಿಗಾರು ನಿದ್ದೆ ಬರ್ತಿಲ್ಲ ಅಂತ ಇಟ್ಕೊಳ್ಳಿ, ಬೆಡ್ಡಿಗೆ ಹೋಗಿ ಹೊಳ್ಳಾಡಿದ್ರು ನಿದ್ದೆ ಬರ್ತಿಲ್ಲ, ತುಂಬ ಥಾಟ್ಸ್ ಬರ್ತಿದೆ, ಯೋಚನೆಗಳು ಬರ್ತಿದೆ ಅಂದರೆ ನಿದ್ದೆಗೆ ಹೋಗೋಕ್ಕಿಂತ ಮುಂಚೆ ಈ ರೀತಿ ಒಂದು ಸ್ಕೈ ಬ್ಲೂ ಕಲರ್ ಡಾಟ್ ಹಾಕೊಂಡು ಹೋಗಿ ಆ ಥಾಟ್ಸ್ ಎಲ್ಲವೂ ಕಡಿಮೆ ಆಗಿ ಉತ್ತಮವಾದ ನಿದ್ರೆ ಆವೃತವಾಗುತ್ತೆ. ಹಾಗೆ ಯಾರಿಗಾದರೂ ಪದೇ ಪದೇ ತುಂಬ ತಲೆನೋವು ಬರ್ತಿದೆ ಅಂದಾಗ ಆ ತಲೆನೋವನ್ನು ವಾಸಿ ಮಾಡ್ಕೊಳ್ಳಿಕ್ಕೆ, ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ರೀತಿ ಒಂದು ಸ್ಕೈ ಬ್ಲೂ ಕಲರ್ ಡಾಟ್ ಹಾಕಿ ನಿಮಗೆ ಅರ್ಧ ತಾಸಲ್ಲೇ ತಲೆನೋವು ಕಡಿಮೆ ಆಗೋದನ್ನು ನೀವು ಗಮನಿಸ್ಬೋದು. ಅಥವಾ ಯಾರಾದರೂ ಪದೇ ಪದೇ ಕತ್ತು ನೋವಿಗೆ ಒಳಗಾಗ್ತಾ ಇದ್ದರೆ ಅವರಿಗೂ ಕೂಡ ಇದೇ ಜಾಗಕ್ಕೆ ಒಂದು ಸ್ಕೈ ಬ್ಲೂ ಕಲರು ಡಾಟ್ ಹಾಕೋದು. ಹಾಗೆ ಈ ವಿಂಡ್ ಎನರ್ಜಿ ಅಂತಕ್ಕಂಥದ್ದು ಯಾರಲ್ಲಿ ಜಾಸ್ತಿ ಇರುತ್ತೆ ಅಂದರೆ 0 to 12 years wind ಅಂತ ಕರೀತಾರೆ. ಮಕ್ಕಳಲ್ಲಿ ವಿಂಡ್ ಎನರ್ಜಿ ಜಾಸ್ತಿ ಇರುತ್ತೆ. ನೀವು ನೋಡಿರ್ತೀರ, ಗಮನಿಸಿರ್ತೀರ, ಆ ಮಕ್ಕಳು ಒಂದು ನಿಮಿಷ ಸುಮ್ಮನೆ ಇರೋದಿಲ್ಲ, ದಿನಪೂರ್ತಿ ಓಡಾಡೋದು, ಆಟ ಆಡೋದು, ಆ ರೀತಿ ಮಾಡಿ ತುಂಬ ಟಯರ್ಡ್ ಆಗಿದ್ರೆ ಆ ಮಕ್ಕಳಿಗೂ ಕೂಡ ಮಲಗೋಕ್ಕೆ ಹೋಗೋದಕ್ಕಿಂತ ಮುಂಚೆ ಈ ರೀತಿ ಒಂದು ಸ್ಕೈ ಬ್ಲೂ ಕಲರ್ ಡಾಟ್ ಹಾಕಿ ಬೆಳಗ್ಗೆ ಎದ್ದಾಗ ಆ ಆಯಾಸ ಎಲ್ಲ ದೂರಾಗಿ ಫುಲ್ ಎನರ್ಜೆಟಿಕ್ ಆಗಿರ್ತಾರೆ. ಹಾಗೆ ಭಾಳ ಮುಖ್ಯವಾಗಿ ಮಕ್ಕಳು ಕೆಲವರು ತುಂಬ ವಿರೋಧ ಮಾತನ್ನು ವ್ಯಕ್ತಪಡಿಸ್ತಾ ಇರ್ತಾರೆ, ಮಾತು ಮಾತಿಗೆ ಎದುರು ಮಾತು ಕೊಡ್ತಕ್ಕಂಥದ್ದು, ತುಂಬ ವಿರೋಧ. ಆ ಫೋರ್ಸನ್ನು ಕಡಿಮೆ ಮಾಡಲು ಕೂಡ ಈ ರೀತಿ ಒಂದು ಸ್ಕೈ ಬ್ಲೂ ಕಲರು ಡಾಟ್ ಹಾಕಿ, ಏನು ಹೇಳ್ಬಾರ್ದು ನೀವು, ಜಸ್ಟ್ ಒಂದು ಸ್ಕೈ ಬ್ಲೂ ಕಲರ್ ಡಾಟ್ ಹಾಕಿ. ಇನ್ನು ಕೆಲವು ಮಕ್ಕಳು ಹೇಗಿರ್ತಾರೆ ಅಂದರೆ ತುಂಬ ಹೈಪರ್ ಇರ್ತಾರೆ, ಮನೇಲೂ ಕಂಪ್ಲೇಂಟು, ಹೊರಗಡೆನೂ ಕಂಪ್ಲೇಂಟು, ಸ್ಕೂಲಲ್ಲೂ ಕಂಪ್ಲೇಂಟ್. ಅಂಥ ಮಕ್ಕಳಿಗೂ ಕೂಡ ಜಸ್ಟ್ ನೀವು ಈ ರೀತಿ ಒಂದು ಸ್ಕೈ ಬ್ಲೂ ಕಲರು ಡಾಟ್ ಹಾಕೋದು ತುಂಬ ಚೇಂಜಸನ್ನು ತೆಗೆದುಕೊಬರುತ್ತೆ. ಹಾಗೆ ಇನ್ನು ಕೆಲವರು ಇರ್ತಾರೆ ಹೇಗೆ ಅಂದರೆ ಸಣ್ಣ ಪುಟ್ಟ ವಿಚಾರಕ್ಕೂ ಕೋಪ ಮಾಡ್ಕೊಳ್ಳೋದು, ಅಗ್ರೆಸಿವ್ ಆಗಿ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಆ ಕೋಪವನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೂ ಕೂಡ ನೀವು ಎಡಗೈ ಕಿರುಬೆರಳಿನ ಉಗುರಿನ ಕೆಳಗಡೆ ಒಂದು ಸ್ಕೈ ಬ್ಲೂ ಕಲರು ಡಾಟ್ ಹಾಕೋದು. ಮತ್ತು ಕೆಲವರು ಇರ್ತಾರೆ ಹೇಗೆ ಅಂದರೆ ಸಣ್ಣ ಪುಟ್ಟ ವಿಚಾರಕ್ಕೂ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇರ್ತಾರೆ. ಆ ರೀತಿ ಯಾರಾದ್ರೂ ಗುಣ ಸ್ವಭಾವ ಇದ್ದರೆ ಅವರಿಗೂ ಕೂಡ ನೀವು ಈ ರೀತಿ ಒಂದು ಸ್ಕೈ ಬ್ಲೂ ಕಲರು ಡಾಟ್ ಹಾಕೋದು. ಅವ್ರಿಗೆಲ್ಲರಿಗೂ ಕೂಡ ಮೈಂಡ್ ಲೆವೆಲಲ್ಲಿ ವಿಂಡ್ ಜಾಸ್ತಿ ಆಗಿರುತ್ತೆ, ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಇಲ್ಲೊಂದು ಸ್ಕೈ ಬ್ಲೂ ಕಲರು ಡಾಟ್ ಹಾಕೋದು. ನೀವು ಮಕ್ಕಳೇ ಅಂತಲ್ಲ, ಇನ್ನು ಕೆಲವರಿಗೆ ತುಂಬ ದಿನ ಪೂರ್ತಿ ಓಡಾಡಿ ಬಾಡಿ ಪೇಯ್ನ್ ಅನಿಸ್ತಾ ಇದೆ ಅಂದಾಗ ಅವರು ಕೂಡ ಈ ಒಂದು ಸ್ಕೈ ಬ್ಲೂ ಕಲರ್ ಡಾಟ್ ಹಾಕ್ಕೊಂಡು ರಾತ್ರಿ ಬೇಕಾದ್ರೆ ಮಲಗಿ, ಬೆಳಗ್ಗೆ ಎದ್ದಾಗ ಆ ಬಾಡಿ ಪೇಯ್ನ್ ಎಲ್ಲವೂ ಕೂಡ ದೂರ ಆಗ್ಬಿಡುತ್ತೆ. ಸೊ ಈ ರೀತಿ ಚೇಂಜಸನ್ನು ಕಾಣ್ಬೋದು ಕೇವಲ ಒಂದು ಸ್ಕೈ ಬ್ಲೂ ಕಲರು ಡಾಟ್ ಹಾಕೋದ್ರಿಂದ. ಹಾಗೆ ಕೆಲವರಲ್ಲಿ ಏನು ವಿಚಾರನ ಮನಸ್ಸಲ್ಲಿ ಇಟ್ಕೊಳ್ಳೋದೇ ಇಲ್ಲ, ಎಲ್ಲನೂ ದಡಬಡ ಅಂತ ಹೇಳ್ಬಿಡ್ತಾರೆ. ಅಂದರೆ ಅದು ಇನ್ನೊಂದು ಥರದ ಸಮಸ್ಯೆನ ಹುಟ್ಟಾಕುತ್ತೆ. ಅಂಥವರು ಕೂಡ ಈ ಒಂದು ಸ್ಕೈ ಬ್ಲೂ ಕಲರ್ ಡಾಟ್ ಹಾಕೋದು ತುಂಬ ಚೇಂಜಸನ್ನು ಕಾಣ್ಬೋದು. ಹಾಗೆ ಕೆಲವರು ಕೆಲಸದಲ್ಲಿ ತುಂಬ ಫೋರ್ಸ್ ಇರ್ತಾರೆ, ದಡಬಡ ದಡಬಡ ಅಂತ ಕೆಲಸ ಮಾಡೋದು. ಆ ಕೆಲಸದಲ್ಲಿ ನಿಧಾನತೆ ಇರೋದಿಲ್ಲ, ಗಾಂಭೀರ್ಯತೆ ಇರೋದಿಲ್ಲ. ಕೆಲಸನ ಕೂಲಾಗಿ ಕಾಮಾಗಿ ನಿರ್ವಹಣೆ ಮಾಡಲಿಕ್ಕೂ ಕೂಡ ನೀವು ಈ ಒಂದು ಸ್ಕೈ ಬ್ಲೂ ಕಲರು ಡಾಟ್ ಹಾಕೋದು. ಕೇವಲ ನೀವು ಎಡಗೈ ಕಿರುಬೆರಳು ಉಗುರನ್ನ ಕೆಳಗಡೆ ಒಂದು ಸ್ಕೈ ಬ್ಲೂ ಕಲರ್ ಡಾಟ್ ಹಾಕಿ ತುಂಬ ಥರದ ಮ್ಯಾಜಿಕನ್ನು ಕಾಣ್ಬೋದು. ಆ ಮೈಂಡ್ ಲೆವೆಲಲ್ಲಿ ವಿಂಡ್ ಎನರ್ಜಿ ಜಾಸ್ತಿ ಆಗಿದರೆ ಅದನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಇದು ತುಂಬ ಸಹಕಾರಿಯಾಗಿರುತ್ತೆ. ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.